ಅಲ್ಮಾಟ ಘೋಷಣೆ ಅಲ್ಮಾಟ ಘೋಷಣೆ. ನಮ್ಮ ಆರೋಗ್ಯ.
ಇವತ್ತಿನ ದಿವಸ ಬೆಳಗಾವಿಯಿಂದ ಬೆಂಗಳೂರಿಗೆ ಒಂದು ಆರೋಗ್ಯ ಸಂದರ್ಭದಾಗ ಜಾಥಾ ಹೊರಡುತ್ತಿದೆ. ಇವತ್ತಿನ ದಿವಸ ಹಳ್ಳಿಗಿರುವ ಪಿ ಎಸ್ ಪಿ ಎಸ್ ಸೆಂಟರ್ಗಳು ಇದ್ದು ಇಲ್ಲದವ್ರ ಗತಿ ಅದಾವ. ಆದರೆ ಶಹರದಾಗಿರೋ ಹಾಸ್ಪಿಟಲ್ ಅದ, ಆದ್ರೆ ಅಲ್ಲಿ ಉಚಿತ ಔಷಧ ಕೊಡೋದಿಲ್ಲ. ಹಾಸ್ಪಿಟಲ್ದಾಗ ಉಚಿತ ಔಷಧ ಇಲ್ಲ. ಆವಾಗ ಆರೋಗ್ಯ ಸಲುವಾಗಿ ಖಾಸಗಿಗೆ ಹೋದರೆ ಸಿಕ್ಕಾಪಟ್ಟೆ ಬಿಲ್ ಆಗ್ತದೆ. ಅದು ಎಷ್ಟು ಅಂದರೆ ಒಂದೊಂದು ಸಲ ಮನೆಯಾಗಿರೋ ಎಮ್ಮಿನ ಮಾರಿ, ಕುರಿಗಳನ್ನ ಮಾರಿ, ಒಂದೊಂದು ಸಲ ಹೊಲನೂ ಮಾರಿನೂ ಇವತ್ತು ರೊಕ್ಕ ದುಡ್ಡು ತುಂಬುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದೇ ಪರಿಸ್ಥಿತಿದಾಗ ಇವತ್ತು ಸರ್ಕಾರವು ಹಲವಾರು ದವಾಖಾನೆಗಳನ್ನು ಖಾಸಗೀಕರಣ ಮಾಡ್ಲಿಕ್ಕೆ ಹೊಂಟ್ಯದ. ಹಂಗೆ ಮಾಡಿದರೆ ನಮ್ಮ ಬಡವರು ಜೀವಂತಿದ್ದು ಸತ್ತ ಅಂತ ಸತ್ತ ಸತ್ತವ್ರ ಗತಿನೇ ಅಂತ ಅನ್ನೋ ಪರಿಸ್ಥಿತಿ ಬರೋದು. ಯಾಕಂದರೆ ಇಷ್ಟು ದುಡ್ಡು ಖರ್ಚು ಮಾಡಿ ಕಾಸು ಜನರ ಕಡೆ ಜನರಿಗೆ ಆರೋಗ್ಯ ಸೇವೆ ತಗೊಳ್ಳಿಕ್ಕೆ ಯಾವ ಶಕ್ಯನೇ ಇಲ್ಲ. ಆವಾಗ ಸರ್ಕಾರ ಈ ಪಿ ಎಸ್ ಸೆಂಟರ್ಗಳನ್ನು ಸರಿಯಾಗಿ ಮಾಡಬೇಕು. ಸರ್ಕಾರಿ ದವಾ ದವಾಖಾನೆದಾಗ ಉಚಿತ ಮತ್ತು ಯೋಗ್ಯ ಔಷಧ.
ಈಗ ಆರೋಗ್ಯ ಕಾಯ್ದೆ ಅಂತಂದರೆ ಈಗ ಕಾನ್ಸ್ಟಿಟ್ಯೂಷನ್ ಪ್ರಕಾರನೂ health is a right, okay, ಅಂದರೆ ಪ್ರತಿ ಆರೋಗ್ಯ ಪ್ರತಿಯೊಬ್ಬರ ಹಕ್ಕು ಅಂತ. ಬಟ್ ಅದನ್ನು ಜಾರಿ ಮಾಡೋಕ್ಕೆ ಹಿಂದೆ ಇರ್ತಾ ಇದೆ. ಕೆಲವು ಸ್ಟೇಟ್ಗಳು ರಾಜಸ್ಥಾನ, ಕೇರಳ, ತಮಿಳುನಾಡು ಆಲ್ರೆಡಿ ಜಾರಿ ಮಾಡಿದೆ. ಬಟ್ ಕರ್ನಾಟಕದಲ್ಲಿ ಇಂಥ ಇದರ ಬಗ್ಗೆ ಗಮನ ಕೊಟ್ಟಿಲ್ಲ. ಯಾಕೆ ಅಂದರೆ ಒಂದು ಕಾಸ್ಟು, ಎರಡನೇದ್ದು ಖಾಸಗಿ ಪ್ರಭಾವನೂ ಇರುತ್ತೆ. ಈಗ ನೋಡಿ, ಹಾಸ್ಪಿಟ್ಲ್ ಒಳಗಡೆ ಹೋದರೆ ಗೌರ್ಮೆಂಟ್ ಹಾಸ್ಪಿಟ್ಲು ಡಾಕ್ಟರ್ ನೋಡಿದ ತಕ್ಷಣ ಪ್ರಿಸ್ಕ್ರಿಪ್ಷನ್ ಬರೆದು ಕೊಡ್ತಾರೆ. ಅದು ಕೊಟ್ಟ ತಕ್ಷಣ ಆ ಔಷಧಿ ಅಲ್ಲೇ ಗೌರ್ಮೆಂಟಲ್ಲೇ.
ಕರ್ನಾಟಕ ರಾಜ್ಯಾದ್ಯಂತ ಮೂವತ್ತೈದು ಜನಪರ ಸಂಘಟನೆಗಳು ಇದಕ್ಕೆ ಕೈ ಜೋಡಿಸಿದೆ. ಇದರಲ್ಲಿ ಮುಖ್ಯ ಬೇಡಿಕೆಗಳೇನಪ್ಪ ಅಂತಂದರೆ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ತಮ ಗುಣಮಟ್ಟವಾದದ್ದು ಹಾಗೂ ಉಚಿತ ಉಚಿತ ಔಷಧಿಗಳು ಲಭ್ಯ ಆಗುವ ಹಾಗೆ ವ್ಯವಸ್ಥೆಯನ್ನು ಮಾಡಬೇಕು. ಇವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ವೈದ್ಯರು ಔಷಧಿಗಳನ್ನು ಹೊರಗಡೆಯಿಂದ ಬರ್ಕೊಡೋಕ್ಕೆ ಚೀಟಿ ಬರ್ಕೊಡ್ತಾರೆ. ಅದು ಆಗಬಾರ್ದು. ಅದು ಆಗದೇನೆ ಯಾವ ಔಷಧಿ ಆ ಆ ರೋಗಿಗೆ ಬೇಕಾಗಿದೆಯೋ, ಅವಶ್ಯಕತೆ ಇದೆಯೋ ಅದು ಅಲ್ಲೇ ಲಭ್ಯ ಆಗುವ ಹಾಗೆ ಕಡ್ಡಾಯವಾಗಿ ಇದು ಮಾಡಲೇಬೇಕು. ಇದನ್ನು ಮಾಡಲಿಕ್ಕೆ ಅಂತ ಹೇಳಿ ಕರ್ನಾಟಕ ಸರ್ಕಾರ ಒಂದು ಕಂಪನಿಯಿಂದ ಸ್ಥಾಪನೆ ಮಾಡಿದೆ. ಆ ಕಂಪನಿ ಹೆಸರು Karnataka State Medical Service Corporation Limited. ಇದು ಎರಡು ಸಾವಿರದ ಮೂರರಲ್ಲಿ ಸ್ಥಾಪನೆ ಮಾಡಿ ಈಗ ಇಷ್ಟು ವರ್ಷ ಆದರೂ ಇದು ಸಫಲ ಆಗಿಲ್ಲ.